Audio Jungle. Audio Jungle.
ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನ ಮಾತಾಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. 2ನೇ ಪೇತ್ರನು 3ನೇ ಅಧ್ಯಾಯ 9ನೇ ವಚನ, ಕರ್ತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ತಡ ಮಾಡುತ್ತಾನೆಂಬುದಾಗಿ ಕೆಲವರು ಅರ್ಥ ಮಾಡಿಕೊಳ್ಳುವ ಪ್ರಕಾರ ಆತನು ತಡ ಮಾಡುವವನಲ್ಲ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂತ ದೇವರು ಆತನಾಗಿದ್ದಾರೆ ಪ್ರಿಯರೇ. ಪ್ರಿಯರೇ, ಕರ್ತನು ತನ್ನ ವಾಗ್ದಾನ ನೆರವೇರಿಸುವುದಕ್ಕೆ ತಡ ಮಾಡುವಂತ ದೇವರಲ್ಲ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ದೇವರು ಪ್ರತಿದಿನ ವಾಗ್ದಾನ ಮಾಡಿದಂತೆ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ಆತನು ನೆರವೇರಿಸುವುದಕ್ಕೆ ನಮಗೆ ವಾಗ್ದಾನ ಮಾಡ್ತಾನೆ ಪ್ರಿಯರೇ. ಆತನು ತನ್ನ ನಂಬಿದಂತ ಮಕ್ಕಳಿಗೆ ಆತನು ವಾಗ್ದಾನ ಮಾಡಿ ಅದರಂತೆ ಆತನು ವಾಗ್ದಾನ ನೆರವೇರಿಸುವಂತ ದೇವರು ಪ್ರಿಯರೇ. ಅದು ನಾವು ಅನ್ಕೊಳ್ತೀವಿ ಪ್ರಿಯರೇ, ಇಷ್ಟು ದಿನಮಾನಗಳೆಲ್ಲ ನಾವು ಮಾಡುವ ಕೆಲಸ ಕಾರ್ಯದಲ್ಲಾಗ್ಲಿ, ನಮಗೆ ರೋಗ ಇದ್ದಂಥ ಸ್ಥಿತಿಯಲ್ಲಾಗ್ಲಿ, ನಮ್ಮ ಅನೇಕ ಸಮಸ್ಯೆಗಳಿದ್ದಂಥ ಸ್ಥಿತಿಯಾಗಲಿ, ಆದರೆ ನಮ್ಮ ಜೀವಿತದಲ್ಲಿ ದೇವರು ವಾಗ್ದಾನ ನೆರವೇರಿಸ್ತಾ ಇಲ್ಲ ಅಂತೇಳಿ ನಾವು ಆ ರೀತಿಯಾಗಿ ಪ್ರಕಾರವಾಗಿ ನಾವು ಆಲೋಚನೆ ಮಾಡ್ತಿದ್ದೇವೆ ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ, ನೀವು ಚಿಂತಿಸಬೇಡ್ರಿ, ನೀವು ದುಃಖಿಸಬೇಡ್ರಿ. ಯಾಕಂದ್ರೆ ದೇವರು ತನ್ನ ವಾಗ್ದಾನ ನೆರವೇರಿಸುವುದಕ್ಕೆ ತಡ ಮಾಡುವಂಥ ದೇವರಲ್ಲ. ಆತನು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಎಲ್ಲಾ ವಿಷಯದಲ್ಲಿ ಆತನು ನಮ್ಮ ನೆರವೇರಿಸುವಂಥ ದೇವರು. ನೀವು ಯಾವ ವಿಷಯದಲ್ಲಿ ಭಯ ಪಡ್ತಿದ್ರಿ, ಯಾವ ವಿಷಯದಲ್ಲಿ ನೀವು ಆತ್ಮ ರೀತಿಯಾಗಿ ಬಿದ್ದೋಗಿಂತ ಸ್ಥಿತಿಯಲ್ಲಿ ಇದ್ದೀರೋ, ಯಾವ ವಿಷಯದಲ್ಲಿ ನೀವು ಚಿಂತಿಸ್ತಾ ಇದ್ದೀರೋ, ನಿಮ್ಮ ಜೀವಿತದಲ್ಲಿ ಪ್ರತಿಯೊಂದು ವಿಷಯದಲ್ಲಿ ದೇವರು ವಾಗ್ದಾನವನ್ನು ಮುಂಜಾನೆ ಸಮಯದಲ್ಲಿ ಆತ ನೆರವೇರಿಸುವಂತ ದೇವ್ರ ಪ್ರಿಯರೇ. ನೀವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಕರ್ತನು ನಮ್ಮ ಜೀವಿತದಲ್ಲಿ ಆತನ ವಾಗ್ದಾನ ನೆರವೇರಿಸುವಂತ ದೇವರು, ಆತನು ತಡ ಮಾಡುವಂತ ದೇವರಲ್ಲ. ಆತನ ಮೇಲೆ ನಾವು ನಂಬಿಕೆ ವಿಶ್ವಾಸ ಇಟ್ಟು ಆತನ ಕಡೆಗೆ ನಾವು ಗುರಾಣಿ ಇಟ್ಟು ನಾವು ಭಯಭಕ್ತುಳ್ಳ ಮಕ್ಕಳಾಗಿ ಜೀವಿಸುವಾಗ ದೇವರು ತನ್ನ ವಾಗ್ದಾನವನ್ನು ಯಾವಾಗಲೂ ನಮ್ಮ ಜೀವಿತದಲ್ಲಿ ಆತನ ನೆರವೇರಿಸಿ ನಮ್ಮನ್ನು ನಡೆಸುವಂತ ದೇವರು ಆತನಾಗಿದೆ ಪ್ರಿಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ದೇವರು ವಾಗ್ದಾನ ಮಾಡ್ತಾರೆ, ಆತನ ವಾಗ್ದಾನ ಒಂದಾದರೂ ತಡ ಮಾಡುವುದಿಲ್ಲ. ಆತ ನಮ್ಮ ಜೀವಿತದಲ್ಲಿ ಎಲ್ಲವೂ ನೆರವೇರುವಂಥದ್ದಾಗಿದೆ ಎಂಬುದಾಗಿ ನೀವು ಆತ್ಮ ರೀತಿಯಾಗಿ ನೀವು ದೇವ್ರ ಮೇಲೆ ಭಯಭಕ್ತುಳ್ಳ ಮಕ್ಕಳಾಗಿದ್ದು ಆತನ ಕಡೆಗೆ ತಿರುಗಿಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ನಿಮ್ಮ ಜೀವಿತದಲ್ಲಿ ಆತನ ಎಲ್ಲ ವಿಷಯದಲ್ಲಿ ಆತನ ವಾಗ್ದಾನವನ್ನು ಆತನ ನೆರವೇರಿಸಿ ನಿಮ್ಮನ್ನು ಕಾಯ್ದು ಕಾಪಾಡುವಂಥ ದೇವರು ಆತನಾಗಿದ್ದಾನೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮರೀತಿಗೆ ರಿಸೀವ್ ಮಾಡ್ಕೊಂಡು ತಂದೆ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವ್ರ ಪ್ರಾರ್ಥನೆಗೆ ನಿನ್ಗೆ ಉತ್ತರ ಕೊಡುವಂತ ದೇವ್ರು ನೀವಾಗಿರಿ ಏಸಯ್ಯ. ತಂದೆ ದೇವರೇ, ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ನೆರವೇರಿಸುವಂತ ದೇವರು ನೀವಾಗಿರಿ ತಂದೆ. ಅವರ ಕಷ್ಟ ಕಾಲ ತೆಗೆದು, ಅವ್ರ ಚಿಂತೆಗಳು, ಅವ್ರ ದುಃಖಗಳೆಲ್ಲ ತೆಗೆದು ಪ್ರಭಾ, ಕರ್ತನು ತನ್ನ ವಾಗ್ದಾನ ಯಾವ ರೀತಿಯಾಗಿ ನೆರವೇರಿಸಿರು ಎಂಬುದಾಗಿ ತಡ ಮಾಡುವುದಿಲ್ಲ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ನೀನು ನಂಬಿದಂತ ಮಕ್ಕಳು ಪ್ರತಿಯೊಂದು ವಿಷಯದಲ್ಲಿ ತಂದೆ ಅವರ ಜೀವಿತದಲ್ಲಿ ಎಲ್ಲವನ್ನು ನೆರವೇರಿಸುವಂತ ದೇವರು ನೀವಾಗಿರಿ ಪ್ರಭಾ. ತಂದೆ ದೇವರು, ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ ವಾಗ್ದಾನ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.